Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಊರಿಂದ ನಮ್ಮಮ್ಮ ಬಂದಿದ್ದಾರೆ ಇವಾಗ. ಏನಂತ ಹೇಳಿದ್ರೆ ತುಂಬ ಹುಷಾರಿಲ್ಲ, ಅದಕ್ಕೆ ವ್ಲಾಗೇ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ನನಗೂ ಪಾಪುಗೂ ಇಬ್ಬರಿಗೂ ಸಿಕ್ಕಾಪಟ್ಟೆ ಹುಷಾರಿಲ್ಲ. ಅವಳಿಗೂ ಅಷ್ಟೇ, ಮೈ ತುಂಬ ರ್ಯಾಷಸ್ ಆಗಿಬಿಟ್ಟಿದೆ ಪಾಪ. ಏನೋ ಏನೋ ಮಿಸ್ಟೇಕ್ ಆಗಿದೆ, ಏನಂತ ಗೊತ್ತಾಗ್ತಿಲ್ಲ. ಬಟ್ my ತುಂಬ ರ್ಯಾಷಸ್ ಆಗಿ ಹೋಗ್ಬಿಟ್ಟಿದೆ. ಇದು ನೋಡಿ ಬೇಬಿ ಫುಡ್ಡು. ಇದರಲ್ಲಿ ನಾನು ಎಲ್ಲ ಥರ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿದ್ದೀನಿ. ಹೀರೆಕಾಯಿ, ಆಲೂಗಡ್ಡೆ, ಆಮೇಲೆ ಏನು ಎರಡು ಥರದ ಕಾಳು, ಕಡಲೆಕಾಳು ಮತ್ತು ಬಟಾಣಿ, ಅರ್ಧ ಟೊಮ್ಯಾಟೊ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಬೇಳೆ, ಅಕ್ಕಿ ಮತ್ತು ಕ್ಯಾರೆಟ್ ಇಷ್ಟನ್ನು ಹಾಕಿದ್ದೀನಿ. ನಿಮ್ಗೆ ಇನ್ನೇನಾದರೂ ಆ್ಯಡ್ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ಬೋದು. ಖಾರಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಮಧ್ಯದಲ್ಲಿ ಇದೆ ನೋಡಿ, ಒಂದು ಚೂರು ಚೂರು ಚಿಲ್ಲಿ ಹಾಕಿದ್ದೀನಿ. ಅವಳು ಇದನ್ನು ತುಂಬ ಚೆನ್ನಾಗಿ ತಿಂತಾಳೆ. ಈ ಥರದ್ದು ಕಾಂಬೋ ಅವಳಿಗೆ ಇಷ್ಟ ಆಗುತ್ತೆ, ಅದಕ್ಕೆ ಈ ಥರ ಮಾಡಿಕೊಡ್ತೀನಿ. ಮತ್ತು ಇದನ್ನೇ ಕಂಟಿನ್ಯೂಸ್ ಆಗಿ ಕೊಟ್ಟರು ಅವಳು ತಿನ್ನೋದಿಲ್ಲ. ಅವಳಿಗೆ ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡಿ ಕೊಡಬೇಕು ಅಂದರೆ ಒಂದಿನ ಉಪ್ಪು ತುಪ್ಪ ಅನ್ನ, ಆಮೇಲೆ ಒಂದಿನ ಬೇಳೆಕಟ್ಟು ಅಷ್ಟೇ ಕೊಡೋದು, ಆಮೇಲೆ ಒಂದಿನ ಈ ಥರ ಎಲ್ಲ ಮಿಕ್ಸು, ಹಾಗೆ ಚೇಂಜ್ ಆಗುತ್ತೆ ಅವಳದು ಫುಡ್ಡು. ಎವ್ರಿಡೇ ಇದು ಸೇಮೇ ಇರೋದಿಲ್ಲ, ಚೇಂಜ್ ಮಾಡ್ತಾ ಇರ್ತೀನಿ ನಾನೇ. ಯಾಕೆಂದರೆ ಮತ್ತು ಅವಳು ಅದನ್ನೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಿ ಹೋದರೂ ಅದೇ ಕೇಳ್ತಾಳೆ. ಹಾಗಾಗಿ ಚೇಂಜ್ ಮಾಡ್ತಾ ಇರ್ತೀನಿ, ಎಲ್ಲದಕ್ಕೂ ಅಭ್ಯಾಸ ಆಗಲಿ ಅಂತ.
ಅತ್ತೆ, ಮಾಮ ಹೇಳ್ಬೇಕು ಜೋರಾಗೆ. ಮಾಮ, ಅಕ್ಕ, ಅಕ್ಕ, ಅಪ್ಪ, ಅಪ್ಪ, ಪಪ್ಪ, ಅಮ್ಮ.
ಮತ್ತು ಈಗ ಪಾಪುಗೆ ಅವಳು ಊಟ ರೆಡಿ ಆಗೋ ಅಷ್ಟರಲ್ಲಿ ಒಂಚೂರು ಪನ್ನೀರ್ ಏನಾದ್ರು ಕೊಡೋಣ ಅಂತ ಹೇಳ್ಬಿಟ್ಟು ಈ ಥರ ಫ್ರೈಡ್ ಪನ್ನೀರು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಇದನ್ನು ಅವಳಿಗೆ ಕೊಡ್ತಾಯಿದ್ದೀನಿ. ಸುಮ್ಮನೆ ಹಿಂಗೆ ಮಲ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಆ ಟೈಮಲ್ಲಿ ಈ ಥರ ಕೊಟ್ಬಿಟ್ರೆ ಸುಮ್ಮನೆ ತಿನ್ಕೋತಾಳೆ. ಇದು ನಿಮ್ಗೆ ಈ ಥರದ ಕಡ್ಡಿ ಎಲ್ಲ ಕಡೆ ಸಿಗುತ್ತೆ ಅಂಗಡೀಲಿ, ಕೇಳಿ ನೋಡಿ ಒಂದು ಸಲ ಆಯಿತಾ.
ಗಟ್ಟಿ ಗಟ್ಟಿಯಾಗಿ ಹಿಡ್ಕೊ. ಹ್ಞೂ, ತಿನ್ನು. ಬಿಸಿನಾ? ಹಿಂಗೆ ಹಿಡ್ಕೊ, ಹಿಂಗೆ ಎರಡು ಕೈಯಲ್ಲಿ ಹಿಡ್ಕೊ. ಹಾಂ. ಹ್ಞೂ,
ನನಗೆ ಅಂತ ರವೆ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನನಗೆ ಈ ರವೆ ರೊಟ್ಟಿ ತುಂಬ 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 ಇಷ್ಟ ಆಗುತ್ತೆ. ಯಾವ ಟೈಮಲ್ಲಿ ಕೊಟ್ಟರು ನನಗೆ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನನಗೇನಾದ್ರು ಉಪ್ಪಿಟ್ಟು ನಮ್ಮ ಮನೇಲಿ ರವೆ ಉಳೀತು ಅಂತಂದರೆ ಇದನ್ನೇ ಮಾಡಿ ಖಾಲಿ ಮಾಡಿಬಿಡ್ತೀನಿ. ನಂಗೆ ಅಷ್ಟು ಇಷ್ಟ ಆಗುತ್ತೆ. ನೀಟಾಗೆ ಶೇಪಾಗಿ ಮಾಡ್ಬೋದು ಚೆನ್ನಾಗೆ. ನನಗೇನು ಅಷ್ಟು ಶೇಪಾಗೆ ಹಾಕೋದಕ್ಕೆ ಬರಲ್ಲ, ಹೆಂಗೋ ಹಾಗೆ ಹಾಕ್ತೀನಿ. ಬಟ್ ತೆಳ್ಳಗೆ ಹಾಕ್ತೀನಿ. ತೆಳ್ಳಗೆ ಹಾಕಿದ್ರೇ ಇದು ಚೆನ್ನಾಗೆ ನಮಗೂ ಜೀರ್ಣ ಆಗುತ್ತೆ ತಿಂದರೆ, ಮತ್ತು ಇದು ನೀಟಾಗಿ ಬೆಂದ್ಕೊಳ್ಳುತ್ತೆ. ದಪ್ಪ ಹಾಕಿದ್ರೆ ಸರಿ ಹೋಗಲ್ಲ, ಊಟ ಮಾಡೋಕ್ಕೂ ಆಗಲ್ಲ, ಮತ್ತು ಈ ಥರ ಉಲ್ಟಾ ಮಾಡೋಕ್ಕೂ ಆಗೋದಿಲ್ಲ. ನೋಡಿ, ಈ ಥರ ಆಯಿಲೆಲ್ಲ ಹಾಕಿ ನೀಟಾಗೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಹೆಂಗೋ ಒಂದು ತುಂಬ ಹುಷಾರಿಲ್ಲದೆ ಇರೋ ಕಾರಣ ನನಗೆ ಏನೂ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದು ಏನೋ ಒಂಥರ ಆಗ್ತಿದೆ, ವೆದರು ಚೇಂಜ್ಗಿರ್ಬೋದು ಅಥವಾ ಏನಂತ ಅರ್ಥ ಆಗ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ನನಗೂ ಹುಷಾರಿಲ್ಲ, ಪಾಪುಗೂ ಹುಷಾರಿಲ್ಲ, ಅವಳಿಗೂ. ಇದೆಲ್ಲ ನಾನು ಕೆಲವೊಂದು ಹಿಂದಿಂದು ವ್ಲಾಗೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಅದೆಲ್ಲ ಚೆನ್ನಾಗಿದ್ದಾಗ ಮಾಡ್ಕೊಂಡಿರೋದಷ್ಟೇ ವಿಡಿಯೋ. ಈಗ ಯಾವುದು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ನಾವು ಮೂರೇ ಜನ ಇರೋದ್ರಿಂದ ಯಾರಿಗೇನಾದ್ರು ಜ್ವರ ಗಿರ ಬಂದರೆ ತುಂಬ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದು ನಿಜವಾಗ್ಲೂ. ಯಾಕೆಂದರೆ ಪಾಪು ಚಿಕ್ಕವಳಾಗಿರೋದ್ರಿಂದ ನಮಗೆ ಸ್ವಲ್ಪ ಅದೊಂದು ವಿಷಯದಲ್ಲಿ ಕಷ್ಟ. Because ಅವಳಿಗೂ ಸ್ಪ್ರೆಡ್ ಆಗಿ ನಾವೆಂಗೋ ದೊಡ್ಡವರು ಹೇಳ್ಕೊತೀವಿ, ಆ ಮಕ್ಕಳಿಗೆ ಏನೂ ಹೇಳ್ಕೊಳಕ್ಕಾಗಲ್ಲ, ಏನಿಲ್ಲ, ಕಷ್ಟ ಆಗ್ಬಿಡತ್ತೆ ಸ್ವಲ್ಪ. ಮೇ ಬಿ ರೊಟ್ಟಿ ಮಾಡೋದೇ ತುಂಬ ಲೇಟ್ ಆಯ್ತೇನೋ ಅಂತ ಅನಿಸ್ತಾ ಇದೆ, ಅದೇ ಲಾಂಗ್ ವಿಡಿಯೋ ಆಯ್ತೇನೋ ಅಂತ. ಆಮೇಲೆ ಒಂದು ಸ್ವಲ್ಪ ನಮ್ಮ ಪಕ್ಕದ ಮನೆಯವರೆಲ್ಲ ಇದನ್ನು ಮಾಡಿದರು, ಸತ್ಯನಾರಾಯಣ ಸ್ವಾಮಿ ಪೂಜೆ. ಪೂಜೆಗೆ ಹೋಗಿ ಬಂದ್ವಿ ನಾನು ಸೋಮು ಇಬ್ಬರು. ತುಂಬ ಚೆನ್ನಾಗಿ ಮಾಡಿದರು. ನನಗಿಷ್ಟ ಸತ್ಯನಾರಾಯಣ ಪೂಜೆ ಅಂದರೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಎವ್ರಿ ಇಯರ್ ಫೆಬ್ರವರಿ ಟೈಮಲ್ಲಿ ನಡೆಯುತ್ತೆ. ಈ ವರ್ಷವೂ ಅಷ್ಟೇ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೂ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ನಮ್ಮ ರೋಡಲ್ಲಿ ಸುಮಾರು ಜನದ ಮನೇಲಿ ಮಾಡ್ತಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಮತ್ತೇನು ಗೊತ್ತಾ, ಪಾಪುಗೆ ಮೊನ್ನೆ ಆಟಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಸೋಮು ಇದಕ್ಕೆ ಕರ್ಕೊಂಡು ಹೋಗಿದ್ವಿ. ಎಲ್ಲಿಗೆ, ಮಾಲ್ಗೆ. ಅಲ್ಲಿ ಪ್ಲೇ ಇದಿರುತ್ತಲ್ವ, ಗೇಮ್ಸ್ ಎಲ್ಲ ಇರುತ್ತಲ್ವ, ಅಲ್ಲಿಗೆ ನಾವು ಕರ್ಕೊಂಡು ಹೋಗಿದ್ವಿ. ಆವಾಗ ಏನಾಯಿತು ಅಂತ ನನಗೂ ಐಡಿಯಾ ಇಲ್ಲ. ಆವಾಗ ಏನಾಗಿದೆ ಅಂದರೆ ಅಲ್ಲಿಂದನೇ ಆಯಿತಾ ಅಂತಲೂ ನನಗೆ ಐಡಿಯಾ ಇಲ್ಲ. ಮೈ ತುಂಬ ರ್ಯಾಷಸ್ ಆಯಿತು. ಆ್ಯಂಡ್ ನಾನೇನು ಅಂದ್ಕೊಂಡೆ, ಮೇ ಬಿ ಡೈಪರ್ ರ್ಯಾಶ್ ಇರ್ಬೋದು ಇದು, ಫಸ್ಟು ಡೈಪರ್ ಪ್ಲೇಸಲ್ಲೇ ಆಗಿದ್ದಲ್ವ, ನಾನೇನು ಅಂದ್ಕೊಂಡೆ ಮೇ ಬಿ ಡೈಪರ್ ಇಂದ ಆಗಿರಬಹುದು ಅಂತ ಅಂದ್ಕೊಂಡೆ. Because ನಾವು ಅವಳು ಹುಟ್ಟಿದಾಗಿಂದ ಇದುವರೆಗೂ ಹಾಕಿರೋದು ಡೈಪರೇ. ಬಟ್ ಯಾವತ್ತೂ ನಾನು ಇಷ್ಟೊಂದು ರ್ಯಾಷಸ್ನ ನಾನು ಫೇಸ್ ಮಾಡಿಲ್ಲ ಅವಳಿಗೆ, ಆಯಿತಾ. ಏನಿದು ಸಡನ್ನಾಗಿ ಹಿಂಗೆ ಆಯ್ತಲ್ಲ ಅಂತ ನೋಡಿದ್ರೆ ಫುಲ್ಲು ರ್ಯಾಷಸ್ ಆಗಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು 2-3 ಡೇಸು ನಾನು ಡೈಪರ್ ಹಾಕಲಿಲ್ಲ, ಹಾಗೆ ರ್ಯಾಶ್ ಕ್ರೀಮ್ ಹಾಕ್ತಾ ಹೋದೆ. ಬಟ್ ಸ್ಟಿಲ್ ಅದು ಕಮ್ಮಿನೇ ಆಗಲಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ. ಆವಾಗ ಅವ್ರು ಹೇಳಿದ್ರು, ನೀವೆಲ್ಲೋ ತುಂಬ ಜನ ತುಂಬ ಮಕ್ಕಳಿರೋ ಹತ್ರ ಕರ್ಕೊಂಡು ಹೋಗಿದ್ದೀರಾ ಅಂತ ಅನಿಸುತ್ತೆ, ಅದು ಈ ಟೈಮಲ್ಲಿ ನವೆಂಬರ್ ಆ್ಯಂಡ್ ಡಿಸೆಂಬರ್ ಟೈಮಲ್ಲಿ ಈ ಥರ ಇನ್ಫೆಕ್ಷನ್ಸು ತುಂಬ ಸ್ಪ್ರೆಡ್ ಆಗುತ್ತೆ, ಮಕ್ಕಳಿಂದ ಮಕ್ಳಿಗೆ ತುಂಬ ಸ್ಪ್ರೆಡ್ ಆಗುತ್ತೆ. ಆ ಥರ ತುಂಬ ಗ್ರೂಪಲ್ಲಿ ಇದ್ದಾಗ ಏನಾದರೂ ಅಲ್ಲೆಲ್ಲ ಸ್ಯಾನಿಟೈಸ್ ಮಾಡಲ್ಲ. ಮಾಲಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾವ ಎಕ್ವಿಪ್ಮೆಂಟ್ಸನ್ನು ಕೂಡ ಅವರು ಸ್ಯಾನಿಟೈಸ್ ಮಾಡೋದಿಲ್ಲ, ಓಕೆನಾ. ಅದೊಂದು ಯೋಚನೆ ಮಾಡಿದೆ, ಮೇ ಬಿ ಅಲ್ಲಿಂದ ಆಗಿರ್ಬೋದು ಈ ಇನ್ಫೆಕ್ಷನ್ ಅಂತ. ಮತ್ತು ಅವಳಿಗೆ ನಾನು ಫುಲ್ ಪ್ಯಾಂಟ್ ಹಾಕಿರಲಿಲ್ಲ, ಇದನ್ನು ಶಾರ್ಟ್ಸ್ ಥರ ಹಾಕಿದ್ದೆ ಚಿಕ್ಕಕ್ಕೆ. ಹಾಗಾಗಿ ಈ ಥರ ಇನ್ಫೆಕ್ಷನ್ ಆಯ್ತೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನೇನು ಅದನ್ನೆಲ್ಲ ತೋರ್ಸೋದಕ್ಕೆ ಹೋಗಿಲ್ಲ, ಜಸ್ಟ್ ಪಾಪ ಅವಳು ರಿಕವರ್ ಆಗಲಿ ಬೇಗ ಅಂತ ಅಂದ್ಕೊಳ್ತಾ ಇದ್ದೀನಿ ಅಷ್ಟೇ. ತುಂಬ ಬೇಜಾರು, ಯಾಕಂದರೆ ಒಂದು 3 ದಿನ ಅವಳು ಊಟನೇ ಮಾಡಿಲ್ಲ, ಬರೀ ಲಿಕ್ವಿಡ್ಡು. ಯಾಕಂದರೆ ಅದು ಬಾಯಿಗೆಲ್ಲ ಸ್ಪ್ರೆಡ್ ಆಗಿತ್ತು ಅವಳಿಗೆ, ಅದು ಅಲ್ಸರ್ ಥರ ಬಾಯಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಅದು ಕಾಮನ್ನಾಗಿ ಮಕ್ಳಿಗೆ ಬರುತ್ತೆ, ಬಟ್ ಸ್ಟಿಲ್ ಊಟ ಬಿಟ್ಬಿಡ್ತವೆ ಮಕ್ಕಳು. ಬಟ್ thank god doctor ಹತ್ರ ಹೋಗಿ ತೋರಿಸಿದ ತಕ್ಷಣ. ಬಟ್ ನಮ್ಮನೇಲಿ ಏನು ಗೊತ್ತಾ, ನಾವು ಯಾವ ವಿಷಯನೂ ಚಾನ್ಸ್ ತೊಗೊಳ್ಳೋದಿಲ್ಲ. ಅಂದರೆ ಮನೇಲೇ ಇದ್ದು ನೋಡೋಣ, ಇವತ್ತು ಕಮ್ಮಿ ಆಗ್ಬೋದೇನೋ, ನಾಳೆ ಒಂಚೂರು ಕಮ್ಮಿ, ಆ ಥರ ಚಾನ್ಸ್ ತೊಗೊಳ್ಳಲ್ಲ. ಏನೋ ಒಂಚೂರು ಡಿಫ್ರೆನ್ಸ್ ಬರ್ತಾಯಿದೆ ನಮಗೆ ಅವಳ ಹೆಲ್ತಲ್ಲಿ ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ we go to hospital. ಹಂಗೆ ಅವತ್ತು ಹೋದ್ವಿ, ಒಳ್ಳೆ ಮೆಡಿಸಿನ್ ಕೊಟ್ಟರು. ಒಳ್ಳೆ ಮೆಡಿಸಿನ್ನು ಮಾತ್ರ ಅದೇನೋ ಹಿಂಗೆ ಬಾಯಲ್ಲಿ ಹಿಂಗೆ ಇಟ್ಟಿದ ತಕ್ಷಣ ಅದು ನಂಬಾಗತ್ತಂತೆ ನಾಲಿಗೆ. ನಂಬಾಗಿದ ತಕ್ಷಣ ನೀವು ಇಮಿಡಿಯೇಟಾಗಿ ಊಟ ಮಾಡಿಸ್ಬೋದು ಅವಳಿಗೆ ಅಂತ ಹೇಳಿದ್ರು. ನಾನು ಮನೆಗೆ ಅದನ್ನು ತೊಗೊಬಂದು ಟ್ಯೂಬ್ ಥರ ಇತ್ತದು, ಅದನ್ನು ಅವಳಿಗೆ ಹಾಕಿದೆ ಬಾಯಿಗೆ, ಚಾಕ್ಲೇಟು ತಗೋ ಅಂತ. ಇವಾಗ ಇವಾಗ ಮೆಡಿಸಿನ್, ಮುಂಚೆ ಮೆಡಿಸಿನ್ ಅಂದರೆ ಅವಳಾಗ ಅವಳೇ ತೊಗೊಬಂದು ನಂಗೆ ಕೊಡು ಕೊಡು ಅಂತ ಇಷ್ಟಪಡೋಳು. ಬಟ್ ಇವಾಗ ಸ್ವಲ್ಪ ಡೋಸೇಜ್ ಜಾಸ್ತಿ ಆಗಿರುತ್ತಲ್ಲ, because ಅವಳಿಗೆ 2 ಕಂಪ್ಲೀಟಾಗಿ 3 ಬೀಳ್ತಾ ಇದ್ದಾಳಲ್ವ, ಡೋಸೇಜು ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಕಹಿ ಇರುತ್ತೆ ಅದು. ಇವಾಗ ಮೆಡಿಸಿನ್ ಕೊಡೋದು ಸ್ವಲ್ಪ ಕಷ್ಟ ಅವಳಿಗೆ. ಅದನ್ನು ತೊಗೊಂಡಿದ್ದು ತುಂಬ ಹಿಂಸೆ ಮಾಡಿ ತೊಗೊಂಡ್ಲು. ಅದಾದಮೇಲೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಂಗೆ ಅವಾಗ ಸಮಾಧಾನ ಆಯಿತು. ನಿಜವಾಗ್ಲೂ ಎಷ್ಟು ಮನ್ಸಿಗೆ ಬೇಜಾರಾಗತ್ತೆ ಮಕ್ಕಳು ಊಟ ಬಿಟ್ಬಿಟ್ರೆ ಅಥವಾ ಅವಕ್ಕೇನಾದ್ರು ಆದರೆ, ಇನ್ನು ಬಾಯಿ ಬರದೇ ಇರೋ ಏಜಲ್ಲಿ ತುಂಬ ಬೇಜಾರಾಗತ್ತೆ ನನಗಂತೂ. ಅಂದರೆ ಎಲ್ಲ ಪೇರೆಂಟ್ಸಿಗೂ ಅಷ್ಟೇ, ಏನೋ ಅವ್ರನ್ನೇ ಕಾಯ್ಕೊಂಡಿರಬೇಕು, ಏನಾಗ್ತಿದೆ ಏನು ಅಂತ ಅರ್ಥನೂ ಆಗೋದಿಲ್ಲ. ಸೋಮುಗೂ ಅಷ್ಟೇ ತುಂಬ ಟೆನ್ಷನ್ ಮಾಡ್ಕೋತಾರೆ ಗೊಂಬೆಗೇನಾದ್ರು ಆಗಿಬಿಟ್ರೆ.
ಜ್ವರ, ಶೀತ, ಕೆಮ್ಮು ಎಲ್ಲ ಕಾಮನ್ ಆಗಿರುತ್ತೆ. ಬಟ್ ಇವಳಿಗೆ ಏನಾಯ್ತಂದರೆ ಮೈ ತುಂಬ ಈ ಅಮ್ಮ ಆಗುತ್ತಲ್ವಾ, ಅಮ್ಮ ಆಗೋ ಥರ ಆಗ್ಬಿಡ್ತು. ಫಸ್ಟ್ ನಾವು ಹಂಗೆ ಅಂದ್ಕೊಂಡ್ವಿ, ಅಮ್ಮ ಆಯ್ತೇನೋ ಫಸ್ಟು ಅಂತ ಅಂದ್ಕೊಂಡ್ವಿ. ಆಮೇಲೆ ಡಾಕ್ಟ್ರು ಹೇಳಿದ್ರು, ಇಲ್ಲ ಇದು ಅಮ್ಮ ಆಗಿರೋದಲ್ಲ, ಇದು ಏನೋ ಮಕ್ಕಳಿಂದ ಮಕ್ಳಿಗೆ ಸ್ಪ್ರೆಡ್ ಆಗಿರೋವಂಥ ಇನ್ಫೆಕ್ಷನ್ ಇದು ಅಂತ. ಸೊ ನಾನೇನು ಹೇಳ್ತೀನಿ ಎಲ್ಲ ಪೇರೆಂಟ್ಸ್ಗೂ ಅಂದರೆ, ಈ ಥರ ಪ್ಲೇ ಇದ್ರ ಹತ್ರ ನೀವು ಕರ್ಕೊಂಡು ಹೋಗೋದಾದರೆ ಪ್ಲೇ ಏರಿಯಾಗೆ very very careful. Wet tissue ಅಥವಾ ಏನಾದರೂ ಆ ಥರದ್ದು ಸ್ಯಾನಿಟೈಸ್ ಟಿಶ್ಯೂ ಬರುತ್ತಲ್ಲ, ಆ ಥರದ್ದು ಏನಾದ್ರು ತೊಗೊಂಡೋಗಿ. ಅಂದರೆ ನಾವು ಎಲ್ಲ ಪ್ಲೇಸನ್ನು ಹಂಗೆ ಸ್ಯಾನಿಟೈಸ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ಲಿ, ಯಾಕೆಂದರೆ ನಮ್ಮ ಹಿಂದೆನೇ ವೆಯ್ಟ್ ಮಾಡ್ತಾ ಇರ್ತಾರೆ ಜನರು. ನಾನು ಅಬ್ಸರ್ವ್ ಮಾಡಿದ್ದೀನಿ, ಫಸ್ಟ್ ಅವಳಿಗೆ ಕೈಗೆ ಆಗಿದ್ದು. ಅವಾಗ ನಾನು ಅಂದ್ಕೊಂಡೆ, ಓ ಕೈಯೆಲ್ಲ ಇಲ್ಲೆಲ್ಲ ನೋಡಿ ಈ ಥರ ಅವಳಾಗ ಅವಳೇ ಇಟ್ಕೊಂಡು ಆಟ ಆಡ್ತಾ ಇರ್ತಾಳಲ್ವ, ಕೈಗೆ ಬಂದಿದ್ದದು ರ್ಯಾಷಸ್ ಅವಳಿಗೆ ಫಸ್ಟು. ಹಾಗಾಗಿ ನನಗೆ ಅನ್ನಿಸ್ತು ಮೇ ಬಿ ಇಲ್ಲಿಂದನೇ ಬಂದಿರಬಹುದು ಇದು ಅಂತ ನಾನು ಅಂದ್ಕೊಂಡೆ. ಆವಾಗ ನನಗೆ ಯಾವಾಗ ಡಾಕ್ಟ್ರ್ ಅವಾಗ ನೆನಪಿಸಿದ್ರು, ಯಾವುದೋ ತುಂಬ ಗ್ರೂಪಲ್ಲಿದ್ದಾಗಲೇ ಇದು ಆಗಿರೋದು, ಸ್ಪ್ರೆಡ್ ಆಗಕ್ಕೆ ಸಾಧ್ಯ, ಮನೇಲಿದ್ದರೆ ಒಬ್ಬೊಬ್ಬರೇ ಇದ್ದಾಗ ಇದು ಬರೋದಿಲ್ಲ ಕಾಮನಾಗೆ ಅಂತ ಹೇಳಿದ್ರು. ಆಮೇಲೆ ಮೆಡಿಕೇಷನ್ 10 ಡೇಸ್ಗೆ ಕೊಟ್ಟಿರೋದು, 10 ಡೇಸ್ಗೆ ಅವಳಿಗೆ ಕಮ್ಮಿ ಆಗೋ ಥರ ಕೊಟ್ಟಿದ್ದಾರೆ. ಇವಾಗ ಪರವಾಗಿಲ್ಲ, ಇಚ್ಚಿಂಗೆಲ್ಲ ಕಮ್ಮಿ ಆಗಿದೆ. 2 ಡೇಸ್ ಪಾಪ ನಿದ್ದೆನೇ ಮಾಡಿಲ್ಲ ಮಗು, ಬರೀ ಅದು ಇಚ್ಚಿಂಗಿಗೆ ಅವಳಿಗೆ ಅದು ಏನು ಮಾಡಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ನಾನು ಲೋಷನ್ ಅದು ಇದು ಎಲ್ಲ ಹಚ್ಚಿ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ ಡಾಕ್ಟರ್ ಒಂದು ಬರ್ದು ಕೊಟ್ಟರು. ಅದು ಹಚ್ಚಿದ ಮೇಲೆ ಫುಲ್ ಅವಳಿಗೆ ಇಚ್ಚಿಂಗೆಲ್ಲ ಫುಲ್ ಕಮ್ಮಿ ಆಗಿಬಿಡ್ತು. ಆಮೇಲೆ ಇವಾಗ ನಾರ್ಮಲ್ ಆಗ್ತಿದ್ದಾಳೆ, ಊಟ ಮಾಡ್ತಿದ್ದಾಳೆ. ನನಗೂ ಸಮಾಧಾನ, ಸೋಮುಗೂ ಸಮಾಧಾನ, ಆರಾಮಾಗಿದ್ದೀವಿ. Thank god. ನಾನು ದೇವ್ರಿಗೆ ಅದೇ ಬೇಡ್ಕೊಳ್ಳೋದು ಯಾವಾಗಲೂ ಅಷ್ಟೇ, ಆರೋಗ್ಯ ಒಂದು ಚೆನ್ನಾಗಿದ್ರೆ ನಾವು ಮಿಕ್ಕಿದ್ದು ಏನು ಬೇಕಾದ್ರೂ ಮಾಡ್ಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ತಲೆನೂ ಓಡಲ್ಲ, ಮನಸ್ಸು ಓಡಲ್ಲ, ಏನು ಮಾಡೋಕ್ಕೂ ಮನಸ್ಸು ಬರಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇಲ್ಲೇನೋ ಟಾಯ್ಸ್ ತೊಗೊಳ್ಳೋಣ ಅಂತ ಬಂದ್ವಿ ಹ್ಯಾಮ್ಲೇಸ್ಗೆ. ಏನು ಗೊತ್ತಾ, ಹ್ಯಾಮ್ಲೆಗೆ ಹೋಗ್ಬಿಟ್ರೆ ನನ್ನ ಮಗಳಿಗಿಂತ ನಾನೇ ಜಾಸ್ತಿ ಶಾಪಿಂಗ್ ಮಾಡ್ತಾ ಇರ್ತೀನಿ. Because ನನಗೆ ಟೆಡಿ ಬೇರ್ ಅಂದರೆ ಇಷ್ಟ. ಏನು ಹೊಸದು ಕಾಣ್ತಿರುತ್ತೆ ನನಗೆ ಅದೆಲ್ಲ ತೊಗೋಬೇಕು ಅಂತ ಅನಿಸ್ತಾ ಇರುತ್ತೆ. ನಮ್ಮ ಸೋಮು ಅಂತೂ ನಗ್ತಾ ಇರ್ತಾರೆ, ನಿನಗೆ ಜಾಸ್ತಿ ಇಷ್ಟ ಆಗುತ್ತೆ, ಅವಳೇ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಬಂದರೆ ಅವಳಿಗೆ ನೀನೇ ತೊಗೋಬೇಕು ಅಂತಿರ್ತೀಯ ಅಂತಿರ್ತಾರೆ. ಅವಳಿಗೆ ಪಿಯಾನೋ ಕೊಡಿಸ್ಬೇಕು ಅಂತ ನಮ್ಮ ಸೋಮುಗೆ ಇಷ್ಟ. ಬಟ್ ಏನಂದರೆ ಅದಕ್ಕೆ 5,000. ಅವಳು ಎತ್ತಿ ಎತ್ತಿ ಬಿಸಾಕ್ತಾಳೆ, ಏಂತಕ್ಕೆ ವೇಸ್ಟ್ ಮಾಡ್ತಾಳಲ್ವ ಸುಮ್ಮನೆ. ಅವಳಿಗೊಂಚೂರು ಬುದ್ಧಿ ಬಂದಮೇಲೆ ಬೇಕಾದ್ರೆ ಕ್ಲಾಸ್ಗೆ ಹಾಕೋಣ ಬಿಡಿ ಅಂತ ಹೇಳಿದ್ದೀನಿ ನಾನು. ಅವ್ರಿಗೆ ಹಂಗಲ್ಲ, ಇಲ್ಲ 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 ಕೊಡಿಸು ಆಟ ಆಡ್ತಾಳೆ ಅಂತ ಅವರು.
ಕ್ಯೂಟ್ ಆಗಿದೆ ಅಂತಾರೆ. ಇದು ಬೆಕ್ಕು ತೋರಿಸಿ ಅವಳಿಗೆ, ಬೆಕ್ಕು ಮಿಯೋ ಮಿಯೋ.
ಪಾಪು ಮಿಯಾವ್.
ಅದಲ್ಲ, ಅಲ್ಲಿದೆಯಲ್ಲ ಸಣ್ಣದು, ಅದು ಮೇಲೆ.
ಇಲ್ಲ.
ಹಾ.
ಇಲ್ಲಿ ಪಾಪ ಮಿಯಾವ್.
Not allowed.
ಅಲ್ಲಿಂದ ಫುಲ್ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಬಂದ್ವಿ ಮೇಲ್ಗಡೆ ಊಟಕ್ಕೆ ಅಂತ ಬಂದುಬಿಟ್ಟು ಒಂದು ದೊಡ್ಡ ಪೂರಿ ಬರುತ್ತಲ್ಲ, ಇದು ಒಂದೇ ಚೋಲೆ ಭಟೋರೆ, ಅದನ್ನು ತೊಗೊಂಡ್ವಿ. ಪಾಪುನೂ ಏನೋ ಇಷ್ಟಪಟ್ಟು ತಿಂದ್ಲಪ್ಪ ಇದನ್ನು ಪೂರಿನ. ಆಮೇಲೆ ಒಂದು ಲಸ್ಸಿ ಕೊಡಿಸಿದ್ವಿ ಅವಳಿಗೆ, ವಿತೌಟ್ ಶುಗರ್ ವಿತೌಟ್ ಐಸು. ಒಂದು ಲಸ್ಸಿ ಚೆನ್ನಾಗಿ ಕುಡ್ಕೊಂಡ್ಳು, ಅವಳಿಗೆ ಇಷ್ಟ ಆಯಿತು ಮ್ಯಾಂಗೋ ಲಸ್ಸಿ ಅದು. ನಾನು ಹೊರಗಡೆ ಹೋದರೆ ಶುಗರ್ನ ಯೂಶ್ವಲಿ ಆ್ಯಡ್ ಮಾಡಿಸಲ್ಲ, because ಅವ್ರು ನಮ್ಮ ಥರ ನೋಡ್ಕೊಂಡು ಶುಗರ್ ಹಾಕಲ್ಲ, ದಬ ದಬ ಅಂತ 3 ಸ್ಪೂನ್ ಹಾಕ್ಬಿಡ್ತಾರೆ. ಅದಕ್ಕೆ ನನಗೆ ಬೇಡ ಅಂತ, because mango ಸ್ವಲ್ಪ ಇರುತ್ತಲ್ವ, ಸ್ವೀಟ್ ಇರುತ್ತೆ, ಹಾಗಾಗಿ ಅದನ್ನೇ ಕೊಡಿಸ್ದೆ. ಅವಳಿಗೆ ಇಷ್ಟ ಆಗುತ್ತೆ ಮ್ಯಾಂಗೋ ಫ್ಲೇವರು. ಹಂಗಾಗಿ ನಾನು ಸ್ವೀಟು ಆ್ಯಡ್ ಮಾಡಿಸಲ್ಲ ಯೂಶ್ವಲಿ ಹೊರಗಡೆ ಹೋದಾಗ.
ಹಾ, ತಿನ್ನು, ಕಿತ್ಕೊಂಡು ಕಿತ್ಕೊಂಡು. ಎಣ್ಣೆ ಬಂಗಾರಿ, ಅದ್ ಬೇಡ, ಎಣ್ಣೆ ಎಣ್ಣೆ ತುಂಬಾ ಎಣ್ಣೆ.
ನಾನೊಂದು ಆಲ್ಮಂಡ್ ವಾಫಲ್ ತಗೊಂಡಿದ್ದೆ. ನನ್ಗೆ ಯಾವತ್ತೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೆಂಗೆ ಮಾಡಿಕೊಟ್ಟಿದ್ರು ಗೊತ್ತಾ, ನನಗಂತೂ ಅದು ಸಖತ್ ಇಷ್ಟ ಆಗ್ಬಿಡ್ತು. ಅದು ಬಟ್ ಅದು ಒಂದ್ರ ಮೇಲೆ ಜಾಸ್ತಿ ತಿನ್ನೋದಕ್ಕಾಗಲ್ಲ, ಒಂದು ಇಲ್ಲ ಎರಡು ಮ್ಯಾಕ್ಸಿಮಮ್ ಸ್ವೀಟ್ ಇಷ್ಟ ಆಗೋರಿಗೆ ಒಂದು ಇಲ್ಲ ಎರಡು ತಿನ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂಥರ ಮಕ್ಕೊಡ್ದಂಗೆ ಆಗುತ್ತೆ. ಬಟ್ ನಿಜವಾಗ್ಲೂ ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಹೋದಾಗೂ ನಾನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡೆ. ವಾಫಲ್ಸ್ ಯೂಶ್ವಲಿ ಏನಂತ ಹೇಳಿದ್ರೆ ಮಕ್ಕಳಿಗೂ ಸಖತ್ತು ಇಷ್ಟ ಆಗುತ್ತೆ, ಬಟ್ ಇವಳಿಗೆ ನಾನು ಕೊಡಲಿಲ್ಲ, ಸ್ವಲ್ಪ ಸ್ವೀಟ್ ಜಾಸ್ತಿ ಇತ್ತದು ಹಾಗಾಗಿ.
ಜೋರಾಗಪ್ಪ ಎಲ್ಲಿ ಬಾರಪ್ಪ ಅಪ್ಪ. ಹಾ, ಮುರಿಬೇಡ ಅಪ್ಪ. ಕೂಗು ಜೋರಾಗಿ, ಎಲ್ಲಿ ಕೂಗು ಚಿನ್ನು. ಅಪ್ಪ ಎಲ್ಲಿದ್ಯಾ ಬಾರಪ್ಪ ಅಂತ ಕೂಗು. ಕೂಗ್ತೀಯಾ? ಅಪ್ಪ ಎಲ್ಲಿ? ಹಾ, ಅಪ್ಪ ಎಲ್ಲಪ್ಪ? ಕರಿ ಅಪ್ಪನ. ನಿಮ್ಮಪ್ಪ ಇವಾಗ ನಿನಗೆ ಕಕ್ಕ ತೊಳೆಯಕ್ ಬರ್ಬೇಕಾ? ಅಯ್ಯೋ ದೇವ್ರೆ, ಹೇಳು ಎಲ್ಲಿ? ಕರಿ ಪಪ್ಪನ್ನ ಕರಿ ನೀನೇ.
ಅಪ್ಪ.
ನನ್ನ ಗೊಂಬೆ ಮಗ ಅಂತೂ ಇವಾಗ ಇವಾಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಎಷ್ಟು ಕ್ಯೂಟ್ ಅನ್ಸುತ್ತೆ ಅಂದರೆ, ನಂಗೆ ಅವಳು ಒಂದೊಂದು ವರ್ಡ್ ಹೇಳುವಾಗಲೂ ನಂಗೆ ಅರ್ಥ ಆಗುತ್ತೆ. ನನಗೊಬ್ಳಿಗೆ ಅರ್ಥ ಆಗೋದು, ಬೇರೆ ಯಾರಿಗೂ ಅರ್ಥ ಆಗಲ್ಲ ಹಾನೆಸ್ಟ್ಲಿ. ಅದು ಫಸ್ಟ್ ಅಮ್ಮಂದ್ರಿಗೆ ಗೊತ್ತಾಗೋದು, ಆಯಿತಾ? ಎಷ್ಟು ಕ್ಯೂಟಾಗಿ ಹೇಳ್ತಾಳೆ ಗೊತ್ತಾ ಅವಳು. ಎಕ್ಸಾಕ್ಟ್ಲಿ ಏನು ಹೇಳ್ತಾಳೆ ಅಂತ ನನಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ತುಂಬ ಕ್ಯೂಟ್ ಅನಿಸುತ್ತೆ ಮಕ್ಕಳು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ. ಒಂದೊಂದೇ ವರ್ಡ್ಗಳನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೇಳ್ತವೆ. ಆಮೇಲೆ ನಾವು ಏನು ಹೇಳ್ತೀವಿ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತವೆ ಬೇಗ ಬೇಗನೆ. ಅಷ್ಟು ಕ್ಯೂಟ್ ಅನಿಸುತ್ತೆ ಮಾತ್ರ ಈ ಫೇಸು. ಇವಾಗ ನೋಡಿ, ಅವಳಿಗೆ ಎಕ್ಸಾಕ್ಟ್ಲಿ ಅವಳದು ಚೆನ್ನಾಗಿದೆ ಸೈಕಲ್ ಅಂತ ಅನ್ನಿಸ್ತು ನನಗೆ. ಈಗ ನವೆಂಬರ್ ಬಂದರೆ 2 ಕಂಪ್ಲೀಟಾಗಿ 3ಗೆ ಬೀಳುತ್ತೆ. I mean November 23ಗೆ ಅವಳಿಗೆ 3 ವರ್ಷಕ್ಕೆ ಕಾಲಿಡ್ತಾಳೆ. ಎಕ್ಸಾಕ್ಟ್ಲಿ ಎಲ್ಲ ಮಕ್ಕಳು ಸಾಮಾನ್ಯ ಕೆಲವೊಂದು ಮಕ್ಕಳು 2.5 ವರ್ಷದಿಂದನೇ ಮಾತಾಡ್ತಾವಂತೆ. ನನಗೆ ಗೊತ್ತಿಲ್ಲ, ನಾನು ಪರ್ಸನಲಾಗಿ ಆ ಥರ ನೋಡಿಲ್ಲ. ಬಟ್ ಹೇಳ್ತಾರೆ, ಹೇಳೋದನ್ನ ಕೇಳಿಸ್ಕೊಂಡಿದ್ದೀನಿ. 2.5 ವರ್ಷಕ್ಕೇ ಮಕ್ಕಳು ಮಾತಾಡ್ತಾರೆ ಅಂತ ಕೇಳಿದ್ದೀನಿ, ನಾನು ನೋಡಿಲ್ಲ. ಇವಳಿಗೂ ಅಷ್ಟೇ ಸೇಮು, 2.5ರಿಂದ ಟ್ರೈ ಮಾಡಿ ಒಂದೊಂದೇ ಒಂದೊಂದೇ ವರ್ಡ್ಗಳನ್ನ ಜೋಡಿಸ್ಕೊಂಡು ಮಾತಾಡೋಕ್ಕೆ ಶುರು ಮಾಡಿದ್ದು. ಬಟ್ ಇವಾಗ 3ಗೆ ಕಾಲಿಡ್ತಿರೋದ್ರಿಂದ ಎಕ್ಸಾಕ್ಟಾಗಿ ಮಾತಾಡ್ತಾಳೆ. ಏನಾದ್ರು ನಾವು ಹೇಳಿದ್ರೆ ಹೌದು, ಇಲ್ಲ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಆಚೆ ಹೋಗೋಣ ಅಂತಾಳೆ. ಆಮೇಲೆ ಊಟ ತಿನ್ನೋಣ, ಊಟ ಮಾಡೋಣ, ಅನ್ನ ಕೊಡು, ಎಷ್ಟು ಚೆನ್ನಾಗಿ ಎಲ್ಲ ವರ್ಡಿಂಗ್ಸ್ ಎಲ್ಲ ಜೋಡಿಸ್ಕೊಂಡು ಅವಳೇ ಹೇಳ್ತಾಳೆ. ಆಮೇಲೆ ಕೆಲವೊಂದು ವರ್ಡ್ ನಾವು ಹೇಳೇ ಕೊಟ್ಟಿಲ್ಲ ಅವಳಿಗೆ, ಅಂದರೆ ಮಾತಾಡೋದನ್ನ ಕೆಲವೊಂದು ವರ್ಡ್ ಹೇಳೇ ಕೊಟ್ಟಿಲ್ಲ, ಬಟ್ ಸ್ಟಿಲ್ ಅದನ್ನೆಲ್ಲ ಹೇಳ್ತಾಳಲ್ಲ, ಆವಾಗ ಸಖತ್ ಖುಷಿ ಆಗುತ್ತೆ. ಈಗ ಅಪ್ಪ ಮಗಳು ಜೋರಾಗಿ ಆಟ ಆಡ್ತಾ ಇದ್ದಾರೆ.
ಬಿತ್ತು ಬಿತ್ತು ನಿಂಗೆ ಇವಾಗ ಹೋದೆ.
ಅಲ್ಲಿ ಕಚ್ಕೊಳ್ಳೋದು. ಅವ್ವಾ! ಹಾಕು ಅದನ್ನ ತಗೊಂಡು ನೋಡಿ.
ಅಲ್ಲೇ ನಿಂತ ನಿಂಗಿದೆ ಹಬ್ಬ. ಅಲ್ಲೇ ನಿಂಕ, ಅಲ್ಲೇ ನಿಂಕ, ಅಲ್ಲೇ ನಿಂಕ. ಸುಮ್ಮನೆ ನಿಂತವಳು ನೋಡು. ಅಲ್ಲಿದೆ ಕಣೆ.
ಅವಳು ಅದು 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 ಎತ್ಕೊಬರಕ್ಕೆ ಹೋಗ್ತಿದ್ದಾಳೆ ಅದನ್ನ.
ಅಲ್ಲಿ.